ಅದು ಒಲೆಯಲ್ಲಿ ಮಾಡ್ತಾ ಇರೋದು, ಗ್ಯಾಸ್ ಮೇಲೆ ಏನು ಮಾಡ್ತಾಯಿಲ್ಲ. ಹಾಗಾಗಿ ತುಂಬ. Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವ್ಲಾಗ್ ಬಂದು ಸೋಮವಾರ ಮತ್ತು ಮಂಗಳವಾರದ ಒಂದು ವ್ಲಾಗ್ ಆಗಿರುತ್ತೆ. ಎರಡು ದಿನದ್ದು ಒಂದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಹಾಗಾಗಿ ಹೊಸಬ್ರು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿಬಿಟ್ಟು ನನ್ನ ಒಂದು ವೀಡಿಯೋನ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವಿಲ್ಲಿ ಟ್ರಿಪ್ ಅಂತ ಅಂತ ಏನೂ ಅಲ್ಲ, ಹಾಗೆ ಪೂಜೆ ಇತ್ತು. ನಮ್ಮಮ್ಮರ ಅಣ್ಣಂದಿರಿದ್ರಲ್ಲ, ಅವ್ರದ್ದು ಕಾರ್ಯ ಇತ್ತು ಸ್ವಲ್ಪ ಶ್ರೀರಂಗಪಟ್ಟಣದಲ್ಲಿ ಕಾರ್ಯ ಮಾಡೋ ಅಂಥದ್ದು. ಹಾಗಾಗಿ ಕಾರ್ಯ ಮಾಡೋದಕ್ಕೋಸ್ಕರ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಚಳಿ ಅಂದರೆ ತುಂಬ ಚಳಿ ಇತ್ತು. ವೆದರ್ ಕೂಡ ತುಂಬ ಕೂಲಾಗಿ ಆ್ಯಂಡ್ ಕೋಲ್ಡ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಈಗಿನ ಮಳೆ ವಾತಾವರಣ ನಿಮ್ಗೆ ಗೊತ್ತೇ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಆಚೆ ತುಂಬ ಚಳಿ ಇತ್ತು. ನಾವು ಹೋಗಿದ್ದು ಬಂದು 1 ವೀಕ್ ಇನ್ ಲೇಟ್ ಆಗಿರೋದ್ರಿಂದ ಆವಾಗ ಸ್ವಲ್ಪ ಪರವಾಗಿರಲಿಲ್ಲ. ಆದರೂ ಕೂಡ ನದಿ ತೀರದಲ್ಲಿದ್ವಲ್ವ, ಹಾಗಾಗಿ ತುಂಬ ಅಂದರೆ ತುಂಬ ಕೋಲ್ಡ್ ಆಗಿತ್ತು. ಅಮ್ಮು ಕೂಡ ತುಂಬ ನೆಗಡಿ ಆಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಹುಷಾರಿ ಕಮ್ಮಿ ಇದ್ರೂ ಹೋಗಲಿ, ಏನಾಗಲ್ಲ, ಕಮ್ಮಿ ಆಗಿದೆಯಲ್ವಾ ಅಂತ ಕರ್ಕೊಂಡು ಹೋಗಿ ಮತ್ತೆ ಅಲ್ಲಿಂದ ಬಂದಮೇಲೆ ಇವಾಗ ತುಂಬ ಅಂದರೆ ತುಂಬ ಅನುಭವಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ವಾತಾವರಣ ಬೇರೆ, ಮಳೆ ಇಲ್ವಾ, ಸೊ ಹಾಗಾಗಿ ಬರೀ ನೆಲದಲ್ಲಿ ಬೇರೆ ಮಕ್ಕಳೆಲ್ಲ ಓಡಾಡ್ತಿರ್ತಾರಲ್ವ, ಹಾಗಾಗಿ ಅವ್ರನ್ನ ಹಿಡಿಯೋದು ಕಷ್ಟ. ಮತ್ತು ಅಲ್ಲಿಂದ ವಾತಾವರಣ ಎಲ್ಲ ಎತ್ತಾಕ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಅವಳನ್ನ. ನಮಗೆಲ್ಲ ಮಕ್ಕಳು ಕರ್ಕೊಂಡು ಹೊರಗಡೆ ಹೋಗೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಅಲ್ಲಿ ನಾನು ಹೋಗೋದು ಹೋಗ್ಬಿಟ್ಟು ಅಯ್ಯೋ ಯಾಕಾದರೂ ಹೋದ್ನಪ್ಪ ಅಂತಲೇ ಅನಿಸ್ಬಿಡ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ದೊಡ್ಡವರಾದರೆ ಏನೋ ಸಹಿಸ್ಕೊಳ್ಬೋದು, ಮತ್ತು ಹೇಳ್ತಾರೆ ಏನಾಗುತ್ತೆ ಏನಾಗಲ್ಲ ಅಂತ. ಬಟ್ ಚಿಕ್ಕ ಮಕ್ಕಳಲ್ವಾ, ಅವರೇನು ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಪಾಪ ತುಂಬ ಅನುಭವಿಸ್ತಾ ಇರ್ತಾರೆ. ನಮಗೆ ಅದನ್ನು ನೋಡ್ಕೊಂಡು ಇರೋದಕ್ಕೂ ಆಗಲ್ಲ ಅಂತಲೇ ಹೇಳ್ಬೋದು. ಇದು ಬಂದು ಸಂಗಮ ಹತ್ರ ಅಂತ, ಅಲ್ಲಿ ಸಂಗಮ ನದಿ ತೀರದಲ್ಲಿ ಮಾಡಿದ್ದು ಕಾರ್ಯ. ತುಂಬ ಚೆನ್ನಾಗಿ ಕಾರ್ಯ ಎಲ್ಲ ಮಾಡಿಕೊಟ್ರು. ನಾವು ಕೂಡ ನಾವೆಲ್ಲ ಅಲ್ಲಿ ಈಗ ಸ್ನಾನ ಎಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಗಂಡಸರು ಮಾತ್ರ ಸ್ನಾನ ಮಾಡಬೇಕು ಅಂತ ಹೇಳಿದ್ರಲ್ಲಿ ನಮ್ಮನ್ನು ಹೆಣ್ಮಕ್ಳನ್ನೆಲ್ಲ ನಿಮಿಷಾಂಬ ಟೆಂಪಲ್ ಹತ್ರ ಕರ್ಕೊಂಡೋಗಿದ್ರು. ಅಲ್ಲಿ ನಾವು ಸ್ನಾನ ಮಾಡಿಕೊಂಡು ಬಟ್ಟೆಗಳನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ವಿ. ಅದನ್ನೇನು ಮತ್ತೆ ಹಾಕ್ಕೊಳ್ಬಾರ್ದು ಅಂತ ಏನೋ ಹೇಳಿದರು. ಹಾಗಾಗಿ ಅಲ್ಲೇ ಬಿಟ್ಟು ನಾವು ನಿಮಿಷಾಂಬ ಟೆಂಪಲ್ ಹತ್ರ ಸ್ನಾನ ಮಾಡಿದರು. ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಒಂಥರ ಬಟ್ಟೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬರೋದ್ರಲ್ಲಿ ಅಲ್ಲಿ ನಾವು ಸ್ನಾನ ಮಾಡಿಕೊಂಡು ಅಲ್ಲಿ ಚೇಂಜ್ ಮಾಡ್ಕೊಂಡ್ವಿ ಬಟ್ಟೆನೆಲ್ಲ. ಗಂಡ್ಮಕ್ಳೆಲ್ಲ ಇಲ್ಲೇ ಸ್ನಾನ ಮಾಡಿಕೊಂಡು ಅದೇ ನದಿಗೆ ಬಟ್ಟೆನೆಲ್ಲ ಬಿಟ್ಬಿಟ್ರು.
ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. One day trip ಕೂಡ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಫ್ಯಾಮಿಲಿ ಎಲ್ಲ ಈ ಥರ ಔಟಿಂಗ್ ಥರ ಹೋಗೋದು ಅಥವಾ ಈ ಥರ ಪೂಜೆ ಎಲ್ಲ ಮಾಡಿಸೋದಿದೆಯಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಹೋಗೋದು ನಮಗೂ ಕೂಡ ತುಂಬ ಚೆನ್ನಾಗಂತಾನೆ ಅನ್ನಿಸ್ತು. ಅನುಭವ ಕೂಡ ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ಥರ ಹೋಗಿದ್ದು ಹೊರಗಡೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಮಕ್ಕಳನ್ನ ಕರ್ಕೊಂಡು ಹೋಗೋದಿದೆಯಲ್ವ, ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದು. ಪೂಜೆ ಕೂಡ ಎಲ್ಲ ಚೆನ್ನಾಗೇ ಆಯಿತು. ಅಲ್ಲಿ ಒಂದು ನದಿ ಇದೆಯಲ್ವ, ಅಲ್ಲಿ 3 ನದಿ ಏನೋ ಸೇರುತ್ತಂತೆ ಆ ಕಡೆ, ಮತ್ತು 3 ಕಡೆ ಒಂದೊಂದು ಕಡೆಯಿಂದನೂ ಒಂದೊಂದು ನದಿ ಸೇರುತ್ತೆ. ಅಲ್ಲಿ ಸಂಗಮ ಅಂತ ಹೇಳ್ತೀವಿ. ಮತ್ತು ಅದು ಕಾವೇರಿ ನದಿ ಅಂತ ಕೂಡ ಅಲ್ಲಿರೋರ ಹತ್ರ ನಾನು ಕೇಳಿ ತಿಳ್ಕೊಳ್ತಾ ಇದ್ದೆ. ಕಾವೇರಿ ನದಿ ಇದು ಬರೋದು, ಮತ್ತು ತಮಿಳ್ನಾಡಿಗೆಲ್ಲ ಈ ಕಡೆಯಿಂದನೇ ನೀರು ಸಹ ಬಿಡೋದು, ಇಲ್ಲಿಂದನೇ ಬಿಡೋದು ಅಂತಲೂ ಹೇಳ್ತಿದ್ರು. ಹರಿವು ಕೂಡ ತುಂಬ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಯಾರನ್ನೂ ಕೂಡ ಈಜಾಡೋದಕ್ಕೆಲ್ಲ ಬಿಡ್ತಾನೇ ಇರಲಿಲ್ಲ. ಯಾಕಂತ ಅಂತಂದರೆ ಸುಳಿಗಳು ಜಾಸ್ತಿ ಇರ್ತಾವಲ್ವ, ಹಾಗಾಗಿ ಮಕ್ಕಳು ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಅಲ್ಲಿ ಕಾಯೋಕ್ಕೆ ಅಂತಲೇ ತುಂಬ ಜನ ಇದ್ದರು. ನಾವು ಕೂಡ ಅಲ್ಲೆಲ್ಲ ಇರಲಿಲ್ಲ, ಅಲ್ಲೆಲ್ಲ ಹೋಗ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದುಬಿಟ್ವಿ. ಅಲ್ಲೆಲ್ಲ ಪೂಜೆ ಎಲ್ಲ ಆಯಿತು. ಅಲ್ಲಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ನಿಮಿಷಾಂಬ ಟೆಂಪಲ್ಲಿಗೆ ಬಂದ್ವಿ. ಅಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅಲ್ಲಿಂದ ನದಿಗೆ ಹೋಗಿ ನಾವೆಲ್ಲ ಈಜಾಡೋಣ ಅಂತ ಹೋಗಿದ್ವಿ. ಅಲ್ಲಿಂದ ನಮಗೆ ಈಚೆ ಬರೋದಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ಅಮ್ಮ ಹೇಳ್ತಾ ಇತ್ತು, ಮಗುಗೆ ಶೀತ ಆಗುತ್ತೆ ಕಣೆ ಬಾ ಅಂತ. ಆದರೂ ಕೂಡ ನನಗೆ ಅದೇನೋ ಹೇಳ್ತಾರಲ್ವ, ನದಿ ಒಳಗೆ ಹೋಗ್ಬಿಟ್ರೆ ಅದೆಷ್ಟು ಖುಷಿಯಾಗುತ್ತೆ ಅಂತ ಅಂದರೆ, ಮನಸ್ಸಲ್ಲಿರೋ ಫೀಲಿಂಗ್ಸ್ ಏನೇ ಇರ್ಬೋದು, ನೀರನ್ನ ನೋಡ್ತಾ ಇದ್ದೆ ಒಂಥರ ಎಲ್ಲ ಹಗುರ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಮ್ಮ ಆಂಟಿರು ಮತ್ತು ನನ್ನ ತಂಗಿ ಕೂಡ ಎಲ್ಲರೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ ಅಂತಂದರೆ ಅಷ್ಟು ಚೆನ್ನಾಗಿತ್ತು. ಅಲ್ಲಿ ವಾತಾವರಣ ಆಗಿರ್ಬೋದು, ಮತ್ತು ನದಿ ನೋಡ್ತಾ ಇರ್ಬೋದು, ಎಷ್ಟು ಹರಿತಾ ಇದೆ ಅಂತ ಅಂದರೆ ಅಷ್ಟು ಹರಿವು ಕೂಡ ಜಾಸ್ತಿ ಇತ್ತು. ಅಲ್ಲಿರೋರು ಸಹ ಹೇಳ್ತಾಯಿದ್ರು ಹುಷಾರು, ಅಲ್ಲಿ ಆ 3 ಡೇಸ್ ಮುಂಚೆ ಯಾವುದೋ ಇಬ್ಬರು ಮಕ್ಕಳೇನೋ ಕೊಚ್ಕೊಂಡು ಹೋಗ್ಬಿಟ್ರಂತೆ ಅಂತ ಕೂಡ ಹೇಳ್ತಾಯಿದ್ರು. ಹಾಗಾಗಿ ಅಲ್ಲಿರೋರೆಲ್ಲ ಹುಷಾರು ಅಂತಲೇ ಹೇಳ್ತಿದ್ರು. ಮತ್ತು ತುಂಬ ಜನ ಸಾಕು ಬಂದುಬಿಡ್ರಿ ಅಂತಲೂ ಕೂಡ ಹೇಳ್ತಾಯಿದ್ರು. ನಾವು ಕೇಳ್ತಾನೇ ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ದೋ ಅಂತ ಹೇಳ್ಬೋದು ಅಲ್ವಾ. family trip ಅಂದರೆ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹೋಗಿದ್ದು ಕಾರ್ಯಕ್ಕಾದ್ರೂ ಮನಸ್ಸಿಗೆ ತುಂಬ ಸಂತೋಷ ಆಯಿತು ಅಂತಲೇ ಹೇಳ್ಬೋದು. ಅಮ್ಮ ಇಲ್ಲ ಇಲ್ಲಿ ವೀಡಿಯೋ ಮಾಡ್ತಿದ್ದಾರೆ. ಪಾಪುಗೆ ಶೀತ ಆಗಿದ್ದ ಕಾರಣನೇ ಇದು ಅಂತ ಹೇಳ್ಬೋದು. ನಮ್ಮ ಖುಷಿಗೋಸ್ಕರ ನಾನು ನದೀಲಿ ಚೆನ್ನಾಗಿ ಆಟನೇ ಆಡಿಬಿಟ್ಟೆ. ಬಟ್ ನನ್ನಿಂದ ಮಗುಗೆ ಶೀತನೇ ಆಗೋಯ್ತು ಅಂತ ಹೇಳ್ಬೋದು. ಯಾಕಂದರೆ ಇನ್ನು ಫೀಡ್ ಮಾಡಿಸ್ತಿರೋದ್ರಿಂದ ಅವಳಿಗೂ ಕೂಡ ತುಂಬ ಶೀತನೇ ಆಗೋಗ್ಬಿಡ್ತು. ನಮ್ಮ ಅಮ್ಮ ಹೇಳ್ತಾನೆ ಇದ್ದರು, ಮಗುಗೆ ಶೀತ ಆಗುತ್ತೆ ಬಾ ಅಂತ. ಬಟ್ ನನಗೆ ಅದು ಇಷ್ಟನೇ ಆಗ್ತಾಯಿರಲಿಲ್ಲ. ಎಷ್ಟೊಂದು ಖುಷಿ ಕೊಡ್ತಾಯಿತ್ತು ಅಂತಂದರೆ ತುಂಬ ದಿನ ಆಗೋಗ್ಬಿಟ್ಟಿತ್ತು ಈ ಥರ ಎಲ್ಲ ಆಟ ಆಡಿ ಹೋಗಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಬಟ್ಟೆ ಎಲ್ಲ ಹಾಕ್ಕೊಂಡು ರೆಡಿ ಹಾಕ್ಕೊಂಡು ಬಂದ್ವಿ ಟೆಂಪಲ್ಗೆ. ನಿಮಿಷಾಂಬ ಟೆಂಪಲ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು ಆ ದೇವಸ್ಥಾನ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ರು. ಯಾಕೆ ನದಿ ಪಕ್ಕ ಇದೆಯಲ್ವ, ಒಂಥರ ಮನಸ್ಸಿಗೆ ತುಂಬ ಸಂತೋಷ ಕೊಡ್ತಿತ್ತು ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕೂಡ ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ನಾವು ಕೂಡ ಲೇಟ್ ಬೇರೆ ಆಗೋಗಿತ್ತು. ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ತುಂಬ ಲೇಟ್ ಆಗೋಗಿತ್ತು. ಒಂದು 4 ಅವರ್ಸ್ ಹೋಮ ಕೂಡ ಮಾಡಿದ್ರಲ್ವ, ಸಿಕ್ಕಾಪಟ್ಟೆ ಅಲ್ಲೇ ಲೇಟ್ ಆಗೋಗ್ಬಿಡ್ತು. ನಾವು ಇಲ್ಲಿಂದ ಹೊರಡೋ ಅಷ್ಟೊತ್ತಿಗೆ 7:30 ಆಗೋಗ್ಬಿಡ್ತು. ಅಲ್ಲಿಂದ ಹೋಗಿ ನಾವು ಎಲ್ಲ ಸ್ಟ್ರೈನ್ ಆಗಿತ್ತು, ಮಲ್ಕೊಂಡ್ಬಿಟ್ವಿ. ಇಷ್ಟೇ ಇವತ್ತಿನ ಚಿಕ್ಕದಾಗಿರೋ ಅಂಥ ಒಂದು ವೀಡಿಯೋ ಅಷ್ಟೇ ಇದು. ಮುಂದಿನ ವೀಡಿಯೋ ಬಂದು ನಾನು ಮಂಗಳವಾರದ್ದು ಆ್ಯಡ್ ಮಾಡಿದ್ದೀನಿ ಇದೇ ವಿಡಿಯೋದಲ್ಲಿ. ಸೊ ತುಂಬ ಲೆಂತಿ ಆಗಿಬಿಟ್ಟು ಇದನ್ನೇ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತ, ಹಾಗಾಗಿ ಆ ವಿಡಿಯೋನೂ ಕೂಡ ಇದಕ್ಕೆ ಸೇರಿಸಿದ್ದೀನಿ. ಇದೆಲ್ಲ ನಾವು ಅಲ್ಲಿ ಟೆಂಪಲ್ ಹತ್ರ ತಕ್ಕೊಂಡಿರೋ ಕ್ಲಿಪ್ಪಿಂಗ್ಸು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾರನೇ ದಿನ ನಾವು ಬಂದುಬಿಟ್ವಿ. ಅಲ್ಲಿ ಸ್ವಲ್ಪ ದಿನ ಆಂಟಿ ಮನೇಲಿ ಸ್ಟೇ ಆಗಿಬಿಟ್ಟು ಬಂದ್ವಿ. ಮಾರನೇ ದಿನ ಅಮ್ಮ ಗಿಣ್ಣಲ್ಲಿ ತೆಗ್ದು ಇಟ್ಕೊಂಡಿದ್ರು, ಗಿಣ್ಣು ಮಾಡಬೇಕು ಅಂತ. ಯಾಕಂದರೆ ನಾನು ಊರಿಗೆ ಬಂದಾಗಲೇ 1 ಮಂತ್ ಆಗೇ ಹೋಗ್ಬಿಟ್ಟಿತ್ತು, ಬಂದೇ ಇರಲಿಲ್ಲ ನಾನು ನನ್ನ ತವ್ರ ಮನೆಗೆ ಬಂದು. ಸೊ ತುಂಬ ದಿನ ಆದಮೇಲೆ ಬರ್ತಿದ್ದಾಳೆ, ಯಾಕೋ ಪೂಜೆಗೆ ಬಂದೇ ಬರ್ತೀನಿ ಅಂತ ಗೊತ್ತಿತ್ತಲ್ವ, ಬರ್ತಿದ್ದಾಳೆ. ಹಾಗೆ ಇಲ್ಲೂ ಕೂಡ 1-2-3 ಡೇಸ್ ಇರ್ತೀನಿ ಅಂತ ಕೂಡ ಹೇಳಿದ್ದೆ. ಹಾಗಾಗಿ ಹಸು ಈ ಕರು ಹಾಕಿತ್ತಂತೆ, ಅವ್ರ ಹತ್ರ ಗೆಣ್ಣಾಲು ಕೂಡ ತಗೊಂಡು ಇಸ್ಕೊಂಡಿದ್ರು. ಇಸ್ಕೊಂಡು ಮಡಗಿತ್ತು, ಫ್ರಿಜ್ಜಲ್ಲಿ ಎತ್ತಿಟ್ಟಿತ್ತು. ನನಗೆ ಹೇಳೇ ಇರಲಿಲ್ಲ. ಅಮ್ಮ ಬಂದಮೇಲೆ ನನಗೆ ಸರ್ಪ್ರೈಸ್ ಥರ ಹೇಳಿದ್ದು. ಯಾಕಂತಂದರೆ ನನಗೆ ಗಿಣ್ಣು ಅಂತಂದರೆ ಅಷ್ಟೊಂದು ಇಷ್ಟ ಅಂತಲೇ ಹೇಳ್ಬೋದು. ಮತ್ತು ನಾನು ಜಾಸ್ತಿ ದಿನ ಬೇರೆ ಆಗೋಗ್ಬಿಟ್ಟಿತ್ತಲ್ವ, ಅಂದರೆ ಜಾಸ್ತಿ ನಾನು ತಿಂದೇ ಇರಲಿಲ್ಲ. ಪಾಪು ನಾನು ಪ್ರೆಗ್ನೆಂಟಲ್ಲಿ ಡೆಲಿವರಿ ಆದಾಗಿಂದ ನನ್ನ ಗಿಣ್ಣು 1 ಇಯರ್ ಮೇಲೆ ಆಗೋಗ್ಬಿಡ್ತು ನನ್ನ ಗಿಣ್ಣು ತಿಂದು. ಹಾಗಾಗಿ ಈಗ ಮಾಡೋಣ, ಅವಳಿಗೂ ಇಷ್ಟ ಆಗುತ್ತೆ ಅಂತ ಎತ್ತಿಟ್ಕೊಂಡಿದ್ರು. ಆಮೇಲೆ ಹೇಳಿದ್ದು ನನಗೆ ತುಂಬ ಖುಷಿಯಾಗೋಗ್ಬಿಡ್ತು ಗಿಣ್ಣು ಮಾಡ್ತಿದ್ದಾರೆ ಅಂತ. ಅಷ್ಟೊಂದು ಇಷ್ಟ ನನಗೆ. ಒಲೇಲಿ ಮಾಡೋದು, ಹಳ್ಳಿಗಳ ಸೈಡಲ್ಲೆಲ್ಲ ಒಲೆಯಲ್ಲೇ ಆಲ್ಮೋಸ್ಟ್ ಮಾಡೋದು. ಒಲೇಲಿ ಮಾಡೋ ಗಿಣ್ಣು ಸೂಪರಾಗಿರುತ್ತೆ, ಆ ಟೇಸ್ಟೇ ಕೂಡ ಬೇರೆ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ತುಂಬ ಇಷ್ಟ ಗಿಣ್ಣು ಅಂತ ಅಂದರೆ. ಓಕೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಆಯಿತು ಮಾಡು ಅಂತ ಹೇಳ್ಬಿಟ್ಟು ನಾನು ಕೂಡ ಓಕೆ ಇದನ್ನು ಕೂಡ ನಾನು ರೆಸಿಪಿನ ಶೂಟ್ ಮಾಡ್ಕೊಳ್ತೀನಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ದೆ. ಅಮ್ಮ ಏನು ಬೇಡ, ಆ ಥರ ಎಲ್ಲ ಮಾಡಬೇಡ ಅಂತ ಎಲ್ಲ. ಅವ್ರಿಗೆ ಸ್ವಲ್ಪ ವೀಡಿಯೋ ಮುಂದೆ ಬರೋದಕ್ಕೆ ಸ್ವಲ್ಪ ಸಂಕೋಚ ಜಾಸ್ತಿ, ಹಾಗಾಗಿ ಅಷ್ಟೊಂದೆಲ್ಲ ಬೇಡ ಅಂತಿದ್ರು. ಆಮೇಲೆ ನಾನು ಹೆಂಗೋ ಕನ್ವಿನ್ಸ್ ಮಾಡಿಬಿಟ್ಟು, ಇಲ್ಲ ಅಮ್ಮ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀಯ ನೀನು, ಅದು ಬೇರೆ ಒಲೆಯಲ್ಲಲ್ವ ಮಾಡೋದು ನಾವು, ಸೊ ಚೆನ್ನಾಗಿರುತ್ತೆ, ಇಂಟ್ರೆಸ್ಟ್ ಕೂಡ ಇರುತ್ತೆ ನೋಡೋರಿಗೆ ಅಂತ ಹೇಳಿದೆ. ಸರಿ ಆಯಿತು, ಏನೋ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಬಿಟ್ಟಿದ್ರು. ಸ್ವಲ್ಪ ಕಾಯಿನ ತುರ್ಕೊಡು ಕೊಬ್ಬರಿನ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ನಾನು ಕೂಡ ಕೊಬ್ಬರಿನೆಲ್ಲ ತುರ್ಕೊಡ್ತಾಯಿದ್ದೆ. ಹಸಿ ಕಾಯಿನ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಕೊಬ್ಬರಿ ಹಾಕಿದ್ರೆ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಅದ್ರ ಫ್ಲೇವರ್ ಕೂಡ ಬೇರೆಯೇ ಇದ್ಬಿಡುತ್ತೆ. ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಚಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಸ್ವಲ್ಪ ತಿಂತಾಯಿದ್ರೆ ಬಾಯಿಗೆ ಸಿಗ್ತಾ ಇರಬೇಕು ಕೊಬ್ಬರಿ ತುರಿ ಉದ್ದುದ್ದ ಇದ್ದರೆ. ಹಾಗಾಗಿ ನಾನು ತುರ್ಕೊಡ್ತಾಯಿದ್ದೆ ಕಷ್ಟ ಆದ್ರೂ. ಎಲ್ಲ ತುರ್ಕೊಟ್ಟಿದ್ದಾದಮೇಲೆ ಎಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಎಲ್ಲ ಸಪ್ರೇಟ್ ಎಲ್ಲ ಇರಿಸ್ಕೊಳ್ತಾ ಇದ್ದೆ. ಅಮ್ಮಂಗೆಲ್ಲ ಫಸ್ಟ್ ಇದು ಎಕ್ಸ್ಪೀರಿಯೆನ್ಸು ಇಡು ಅಂತ ಹೇಳ್ಬಿಟ್ಟು ಇರಿಸ್ಕೊತಾ ಇದ್ದೆ. ಇದು ಬಂದು ಕೊಬ್ಬರಿ ಮತ್ತು ಕಡಲೆ, ಹಸಿ ಕಡಲೆ ಬೀಜನ ಹುರಿದ್ಬಿಟ್ಟು ಮತ್ತು ಅದು ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಇಟ್ಟಿರೋದು. ಈ ಪ್ಲೇಟಲ್ಲಿರೋದು ಕಡಲೆಪುರಿ ಮತ್ತು ಬೆಲ್ಲ. ಈ ಕಡೆ ಬಂದು ಅವಲಕ್ಕಿ. ಬೆಲ್ಲ ಹಾಕಿದ್ರೇ ಚೆನ್ನಾಗಿರುತ್ತೆ. ಕಡಲೆಪುರಿ ಮತ್ತು ಅವಲಕ್ಕಿನೆಲ್ಲ ತೊಳೆದು ನೆನೆಸ್ಬಿಟ್ಟು ಸ್ವಲ್ಪ ಹಾಕ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇದು ಬಂದು ರವೆ. ಆ ರವೆಗೆ ಏನು ಮಾಡ್ತಾ ಇರೋದು, ಅಕ್ಕಿಗೆ ಏನು ಮಾಡ್ತೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದ್ಸಲ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾಕಂತಂದರೆ ಅಕ್ಕಿನ ಹುರಿದ್ಬಿಟ್ಟು ಮತ್ತು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿ ಥರ ರುಬ್ಕೊಂಡ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಅಕ್ಕಿದು. ಅಷ್ಟೊಂದು ಟೈಮ್ ಇರಲಿಲ್ವಲ್ಲ, ಅಮ್ಮು ಬೇರೆ ಇದ್ದಿದ್ಲು, ಅವಳು ಕೂಡ ಕೈ ಬೇರೆ ಬಿಡ್ತಾ ಇರಲಿಲ್ಲ ಸಿಕ್ಕಾಪಟ್ಟೆ.
ಬೋಡಿ ಗುಂಡಮ್ಮ ಗುಂಡಮ್ಮ ಗುಂಡಮ್ಮ.
ಅಮ್ಮು ಮಲಗಿದ್ಲು, ಆಗಲೇ ಕೂಡ ಎದ್ದೇ ಬಿಟ್ಟಿದ್ದಾಳೆ. ಆಗಲೇ ಹೇಳ್ದಂಗೆ ಅಕ್ಕಿದು ಮಾಡೋದಕ್ಕೆ ಟೈಮ್ ಕೂಡ ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಮ್ಮ ಇನ್ನೊಂದ್ಸಲಿ ಮಾಡ್ತೀನಿ ಅಂತೇಳಿ ರವೆದೇ ಕೂಡ ರವೆನೆಲ್ಲ ಹುರ್ಕೊಂಡಿದ್ರು, ಹುರ್ಕೊಂಡ್ಬಿಟ್ಟು ಇಟ್ಟಿದ್ರು. ಈ ಥರ ಒಂದು ಒಲೆ ಒಳಗೆ ಪಾತ್ರೆಯಲ್ಲಿ ಗಿಣ್ಣಾಲಿರುತ್ತಲ್ಲ, ಗಿಣ್ಣಾಲನ್ನ ಚೆನ್ನಾಗಿ ಬೆಲ್ಲ ಹಾಕ್ಬಿಟ್ಟು ಗಿಣ್ಣಾಲಿಗೆ ಬೆಲ್ಲ ಹಾಕ್ಬಿಟ್ಟಿರ್ತಾರೆ ಕೆಡಬಾರ್ದು ಅಂತ. ಈ ಥರ ಎಲ್ಲ ಒಂಥರ ಒಡೊಡಕ್ಲು ಥರ ಒಡೆದೋಗಿರೋ ಹಾಲು ಬರುತ್ತಲ್ವ, ಆ ರೀತಿ ಎಲ್ಲ ಆಗುತ್ತೆ. ಚೆನ್ನಾಗಿರುತ್ತೆ. ಅದ್ರ ಸ್ಮೆಲ್ಲು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿತ್ತು. ಒಲೇಲಿ ಮಾಡ್ತಾ ಇರೋದ್ರಿಂದ ಅದ್ರ ಟೇಸ್ಟೇ ಬೇರೆ. ಕೆಲವೊಬ್ರಿಗೆ ನೋಡೋದಕ್ಕೆ ಏನಾದರೂ ಅನಿಸಿರ್ಬೋದೇನೋ ಗೊತ್ತಿಲ್ಲ, ಬಟ್ ಒಲೇಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳ ಕಡೆ ಹಳ್ಳಿ ಮನೆಗಳಲ್ಲೆಲ್ಲ ಒಲೆಗಳು ಇದ್ದೇ ಇರುತ್ತೆ. ಈಗೆಲ್ಲ ಸಿಟಿ ಸ್ಟೈಲ್ ಇರೋದ್ರಿಂದ ಅದು ಗ್ಯಾಸ್ ಮೇಲೆ ಮಾಡ್ಕೊಳ್ಬೋದು, ಬಟ್ ನಾನೇ ಹೇಳ್ಬಿಟ್ಟು ಒಲೇಲಿ ಮಾಡ್ತಿದ್ದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆಗಲೇ ಹಾಗೆ ನೋಡ್ತಾ ಇರೋರಿಗೆ ನನಗೆ ಈಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಜ ಇನ್ನೂ ಒಂದ್ಸಲ ತಿನ್ನೋಣ ಅಂತ ಅಷ್ಟೊಂದು ಕ್ರೇವಿಂಗ್ಸ್ ಆಗ್ತಾಯಿತ್ತು. ನನಗೆ ಅಷ್ಟೊಂದು ಇಷ್ಟ ಕೂಡ ನನಗದು ಗಿಣ್ಣು ಅಂತ ಅಂದರೆ. ಅದನ್ನು ನೀಟಾಗೆಲ್ಲ ಆ ಥರ ಒಲೆ ಹಚ್ಚಿರ್ತೀವಲ್ವ, ಒಲೆಲಾದರೆ ತುಂಬ ಚೆನ್ನಾಗಿ ಬೆಂದ್ಕೊಳ್ಬಿಡುತ್ತೆ ಅದು.
ಗ್ಯಾಸ್ ಮೇಲಾದರೆ ಸ್ವಲ್ಪ ಕಷ್ಟ ಆಗಿಬಿಡೋದು, ಮತ್ತು ನಾವು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಏನೋ ಅಂತ ಹೇಳ್ಬೋದು, ಬಟ್ ನಾವು ಜಾಸ್ತಿನೇ ಮಾಡೋದ್ರಿಂದ ನೋಡ್ತಾ ಇರ್ಬೋದು ಅದು ತಪ್ಪಲೆ ಇಟ್ಟಿರೋದು ಅದರಲ್ಲಿ ಒಂದು ಮುಕ್ಕಾಲು ಭಾಗನೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ಅಷ್ಟು ಅದು ಹಾಗಾಗಿ ಒಲೆನೇ ಅದಕ್ಕೆ ಸೂಟ್ ಆಗೋದು. ಹಾಗಾಗಿ ಅಮ್ಮ ಒಲೆಯಲ್ಲೇ ಇಟ್ಟಿದೆ. ಈ ಥರ ಎಲ್ಲ ನೀಟಾಗಿ ಹಚ್ಬಿಟ್ಟು ಅದಕ್ಕೆ ಈ ಥರ ಚೆನ್ನಾಗಿ ಆ ಗಿಣ್ಣಲ್ಲಿರುತ್ತಲ್ವ ಅದು ಚೆನ್ನಾಗಿ ಕುದಿಬೇಕು. ಕುದ್ದಿ ಕುದ್ದಿ ಸ್ವಲ್ಪ ಅದು ಕಮ್ಮಿ ಆಗುತ್ತೆ. ಕಮ್ಮಿ ಆದಮೇಲೆ ನಾವು ಈ ಥರ ಎಲ್ಲ ತುರಿದಿಟ್ಕೊಂಡಿರೋದು ಮತ್ತು ಕಾಯಿ, ಕೊಬ್ಬರಿದು, ಕಡಲೆ ಬೀಜ ಈ ಥರ ಎಲ್ಲ ಐಟಮ್ಸ್ಗಳ್ನು ಅದಕ್ಕೆ ಹಾಕಿ ಮುದ್ದೆನ ತೊಳಸ್ತೀವಲ್ವ ಆ ರೀತಿ ನೀಟಾಗಿ ತೊಳಸ್ಕೊಬೇಕು. ಅದು ಒಂದು ಸ್ವಲ್ಪನೂ ಗಂಟಿರಬಾರ್ದು, ಅಷ್ಟು ಚೆನ್ನಾಗಿ ತೊಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಎಲ್ಲ ಕುದ್ದಿದ್ದಾದಮೇಲೆ ರವೆ ಎಲ್ಲ ಹುರ್ಕೊಂಡಿರ್ತೀವಲ್ವ, ರವೆನೆಲ್ಲ ಈ ಥರ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗೆಲ್ಲ ಅದು ರವೆ ಆದರೆ ಗಂಟಾಗ್ಬಿಡುತ್ತೆ. ಅದು ಗಂಟಿಲ್ದಂಗೆಲ್ಲ ನೀಟಾಗಿ ಕೋಲು ತಗೊಂಡು ಮುದ್ದೆ ಮಾಡ್ತೀವಲ್ಲ ಆ ಕೋಲು ತಗೊಂಡು ಹಳ್ಳಿಗಳ ಕಡೆ ಇದೇ ರೀತಿ ಮಾಡೋದು, ಇಲ್ಲ ಅಂದರೆ ಸ್ವಲ್ಪ ಮಾಡ್ತೀವಿ ಅಂತಂದರೆ ಸೌಟು ಬರುತ್ತೆ, ಆ ಥರದ್ರಲ್ಲೆಲ್ಲ ತಿರುಗಿಸ್ಕೊಳ್ಬೋದು. ಮುದ್ದೆ ಮಾಡೋ ಕೋಲಲ್ಲಿ ನೀಟಾಗಿ ಹಾಕ್ಕೊಳ್ಬೇಕು. ನಮಗೆ ಎಷ್ಟು ಬೇಕೋ ಅದು ಗಟ್ಟಿ, ಉಪ್ಪಿಟ್ಟಿಗೆ ನಾವು ಹೇಗೆ ಗಟ್ಟಿಗಿರುತ್ತೋ ಅದೇ ರೀತಿಯೇ ಇದಕ್ಕೂ ಸಹ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಗಟ್ಟಿ ಹದಕ್ಕೆ ನೋಡ್ಕೊಳ್ಬೇಕು. ಗಟ್ಟಿ ಹದಕ್ಕೆ ನಾವು ಬಂದಾಗ ಸ್ಟಾಪ್ ಮಾಡಬೇಕು, ಇಲ್ಲಾಂದರೆ ಇನ್ನೂ ಸ್ವಲ್ಪ ತೆಳ್ಳಗೆ ಇದೆ, ಹಾಗಾಗಿ ನಾವು ಇನ್ನೂ ಹಾಕಲೇಬೇಕು. ಹಾಗಾಗಿ ಅಮ್ಮ ಇನ್ನೊಂದು ಸ್ವಲ್ಪ ಹಾಕೋಣ ಅಂತ ಕೇಳ್ತಾಯಿದ್ರು. ಸರಿ ಹಾಕು ಅಂತ ಹೇಳ್ತಾಯಿದ್ದೆ ನಾನು ಕೂಡ. ಸ್ವಲ್ಪ ಎಲ್ಲ ಹಾಕಿದ್ಮೇಲೆ ನೋಡಿಕೊಂಡು ಮುಚ್ಚಬೇಕು. ಮುಚ್ಚಿದಾದಮೇಲೆ ಸ್ವಲ್ಪ ಅದೆಲ್ಲ ಬೆಂದ್ಕೊಬೇಕಲ್ವ ಹಬೆ ಒಳಗೆ ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಲಿಡ್ಡ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಮುಚ್ಚಿದ್ರೆ ಸ್ವಲ್ಪ ಅದು ಬೆಂದ್ಕೊಳ್ಳುತ್ತೆ. ಆವಾಗ ನಮಗೆ ಇನ್ನೂ ಕ್ವಾಂಟಿಟಿ ಇನ್ನೂ ಹಾಕಬೇಕಾ ಇನ್ನೂ ಬೇಡವಾ ಅನ್ನೋದು ಸಹ ಗೊತ್ತಾಗುತ್ತೆ. ಗಟ್ಟಿಯಾಗಿದ್ದರೆ ಗಟ್ಟಿ ಆಗುತ್ತೆ, ಇಲ್ಲ ಹಾಕಬೇಕು ಅಂತ ಅನಿಸಿದರೆ ಆಮೇಲೆ ಮತ್ತೆ ಹಾಕ್ಕೊಳ್ಬೋದು. ಆಮೇಲೆ ಕಡಲೆಪುರಿ ಮತ್ತು ಅವಲಕ್ಕಿನೆಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಒಂದ್ಸಲ ತೊಳೆದ್ಬಿಟ್ಟು ಇಟ್ಟಿದ್ರೆ ಸಾಕಾಗ್ಬಿಡುತ್ತೆ. ನೆನಾಕ್ಬಿಟ್ರೆಲ್ಲ ಅದು ಅನ್ನ ಥರ ಆಗೋಗ್ಬಿಡುತ್ತೆ. ತಿನ್ನಬೇಕಾದ್ರೆಲ್ಲ ಅದು ಬಾಯಿಗೆ ಬಾಯಿಗೆಲ್ಲ ಸಿಗೋದೇ ಎಲ್ಲ ಚೆನ್ನಾಗಿರೋದಿಲ್ಲ. ಅದನ್ನು ಕೂಡ ಹಾಕಿಬಿಟ್ಟು ಆಮೇಲೆ ಕೊಬ್ಬರಿ ತುರಿ ಮತ್ತು ಕಡಲೆ ಬೀಜದ್ದು ಪುಡಿ ಎಲ್ಲ ಹಾಕ್ಕೊಂಡು ಮುದ್ದೆ ಥರ ಮುದ್ದೆ ಮಾಡ್ಕೊಳ್ತೀವಲ್ವ, ಸೇಮ್ ಅದೇ ಥರನೇ ಮುದ್ದೆನ ಹೆಂಗೆ ತೊಳಸ್ಕೊಳ್ತೀವೋ ಅದೇ ರೀತಿ ಗಂಟಿಲ್ಲದೆ ಚೆನ್ನಾಗಿ ತೊಳಸ್ಬೇಕು. ಉರಿ ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಅಂತಂದರೆ ಒಲೆ ಒಳಗೆ ಮಾಡ್ತಿರೋದ್ರಿಂದ ಉರಿ ಸ್ವಲ್ಪ ಕಮ್ಮಿನೇ ಇಟ್ಕೊಳ್ಬೇಕು. ಜಾಸ್ತಿ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ. ಅದು ಎಷ್ಟು ಬೇಗ ಸೀದೋಗ್ಬಿಡುತ್ತೆ ಅಂದರೆ ಹಾಲಿಂದಲ್ವಾ, ಹಾಗಾಗಿ ಬೇಗನೆ ಸೀದೋಗ್ಬಿಡುತ್ತೆ. ಇದು ಸ್ವಲ್ಪ ತೆಳ್ಳಗಿರೋದ್ರಿಂದ ಅಮ್ಮ ಉರಿ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದಾರೆ. ಸ್ವಲ್ಪ ಎಲ್ಲ ಆದಮೇಲೆ ಕಮ್ಮಿನೇ ಮಾಡ್ಕೊಳ್ಬೇಕು. ಎಲ್ಲನೂ ಹಾಕಿದಾದಮೇಲೆ ಮುಚ್ಚಿಬಿಟ್ರೆ ಅದು ಸ್ವಲ್ಪ ನೀಟಾಗಿ ಬೆಂದ್ಕೊಳ್ಳುತ್ತೆ ಹಬೆ ಒಳಗೆ. ಆಮೇಲೆ ಈ ಥರ ಕೋಲು ತೊಗೊಂಡ್ಬಿಟ್ಟು ನೀಟಾಗಿ ತೊಳಸ್ಕೊಬೋದು. ನೀಟಾಗಿ ತೊಳಸ್ತಾಯಿದ್ರು ಅಮ್ಮ. ಈ ಥರ ಮುದ್ದೆ ಮಾಡೋದ್ರಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ನೀಟಾಗಿ ಈ ಥರ ಎಡ್ಕೋಲು ಹಾಕ್ಬಿಟ್ಟು ತೊಳಸ್ಬಿಟ್ರೆ ನೀಟಾಗಿ ಒಂದು ಕಡೆಯಿಂದನೂ ಅದು ಗಂಟಿರಲ್ಲ ಅಥವಾ ಏನೂ ಇರಲ್ಲ, ನೀಟಾಗಿ ಬೆಂದ್ಕೊಂಡಿರುತ್ತೆ ಮತ್ತು ನೀಟಾಗಿ ಆಗು ಹೋಗ್ಬಿಟ್ಟಿರುತ್ತೆ. ಒಂದೆರಡು ರೌಂಡು ಈ ಥರ ಸುತ್ತಾಕ್ಬಿಟ್ರೆ, ತೊಳಸ್ಕೊಂಡ್ಬಿಟ್ರೆ ನೀಟಾಗಿ ನೀಟಾಗಿ ಬೆಂದ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಕೈಗೆಲ್ಲ ಏನೂ ಅಂಟ್ತಾ ಇರೋದಿಲ್ಲ, ಚೆನ್ನಾಗಿರುತ್ತೆ. ಮೇಲೆ ತಿರುಗಿಸೋಕ್ಕೆ ಸ್ವಲ್ಪ ಕಾವು ಹೊಡಿತಾ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಕೆಳಕ್ಕೆ ಇಳಿಸ್ಕೊಂಡು ನೀಟಾಗಿ ತೊಳಸ್ಕೊಂಡ್ಬಿಟ್ರೆ ಆಗೋಗ್ಬಿಡುತ್ತೆ. ಇಷ್ಟು ಕ್ವಾಂಟಿಟಿಲಿ ನಾವು ಮಾಡಬೇಕಾದ್ರೆ ಸೊ ಗ್ಯಾಸ್ ಮೇಲೆಲ್ಲ ಮಾಡಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾವು ಈ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡೋದು. ಹಂಗಾಗಿ ನಾವು ಒಲೆಯಲ್ಲೇ ಇಟ್ಕೊಳ್ತೀವಿ. ಯಾಕಂತಂದರೆ ತಿಂಗ್ಳಿಗೆ ಒಂದ್ಸಲಿ, 2 ತಿಂಗ್ಳಿಗೆ ಒಂದ್ಸಲಿ ಈ ಥರ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಲೇಟಾಗಿ ಮಾಡಿದ್ರು ಲೇಟೆಸ್ಟಾಗಿ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಎಲ್ಲ ಐಟಮ್ನೂ ಅಷ್ಟೇ ನಾವು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಮ್ಮ ಕೂಡ, ನಮ್ಮಮ್ಮನ ಕೂದಲು ಸ್ವಲ್ಪ ಉದ್ದ ಇರೋದ್ರಿಂದ ಅವಳು ಕೂಡ ಸಿಕ್ಕಾಪಟ್ಟೆ ತರಲೆ ಆಗಿಬಿಟ್ಟಿದ್ದಾಳೆ. ಎಷ್ಟೊಂದು ಈಗ ಅವಳಿಗೆ 9 ಮಂತ್ಸ್ ಕಂಪ್ಲೀಟ್ ಆಗ್ತಾ ಇನ್ನೇನು ಬರ್ತಾಯಿದೆ, 9 ಮಂತ್ಸ್ ರನ್ನಿಂಗಲ್ಲಿದೆ ಇವಾಗ. ಒಬ್ಬೊಬ್ಬಳೇ ನಿಂತ್ಕೊತಾಳೆ, ಒಂದು ನಿಮಿಷ ಕೂಡ ಟೈಮೇ ವೇಸ್ಟ್ ಮಾಡೋದಿಲ್ಲ. ಕೂತಿದ್ದಾಗೆಲ್ಲ ಒಬ್ಬೊಬ್ಬಳೇ ನಿಂತ್ಕೊಂಡ್ಬಿಡ್ತಾಳೆ. ಓಡಾಡೋಕ್ಕೆ ಸಿಕ್ಕಾಪಟ್ಟೆ ಆತುರದಿಂದಿದ್ದಾಳೆ ಅಂತಲೇ ಹೇಳ್ಬೋದು. ಅಮ್ಮ ಅದನ್ನೇ ಹೇಳ್ತಾಯಿದ್ರು, ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾಳೆ ಅಂತ. ನಾನು ಕೂಡ ಹೇಳ್ತಾಯಿದ್ದೆ, ಹೆಣ್ಮಕ್ಳೆಲ್ಲ ಫಾಸ್ಟೇ ಅಲ್ವಾ, ಇವಾಗೆಲ್ಲ ಹೇಳ್ತಾರೆ ಕಂಪ್ಯೂಟರ್ ಮಕ್ಕಳು ಅಂತ. ಹಾಗಾಗಿ ಅವಳು ಕೂಡ ಸಿಕ್ಕಾಪಟ್ಟೆ ಚೂಟಿ ಇದ್ದಾಳೆ, ತುಂಟಿ ಅಂತಲೇ ಹೇಳ್ಬೋದು. ಅವಳು ನೋಡಿದ್ರೆ ಒಂಥರ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು, ಅಷ್ಟೊಂದು ಕ್ಯೂಟ್ ಅವಳು. ಅಲ್ಲಿ ಏನು ಮಾಡೋದಕ್ಕೂ ಬಿಡ್ತಾನೇ ಇರಲಿಲ್ಲ, ಅಷ್ಟೊಂದು ಅವಳದೇ ಆಗೋಗ್ಬಿಟ್ಟಿತ್ತು ಕೆಲಸ ಎಲ್ಲ ನಮಗಲ್ಲಿ. ಆಮೇಲೆ ಎಲ್ಲ ಗಿಣ್ಣು ಮಾಡಿದ್ದಾದಮೇಲೆ ಒಂದು ಕಲ್ಲಿರುತ್ತಲ್ವ, ಹಾಗೆ ತಿನ್ನೋರು ಕೂಡ ಹಾಗೆ ತಿಂದ್ಕೊಳ್ತಾರೆ. ನಾವೆಲ್ಲ ಏನು ಮಾಡ್ತೀವಿ ಅಂತ ಅಂದರೆ ಈಗ ಕಟ್ ಮಾಡ್ಕೊಳ್ಬಿಡ್ತೀವಿ. ಗಿಣ್ಣನ್ನ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ದಪ್ಪದಾಗಿ ಉಂಡೆ ಮಾಡಿಕೊಂಡು ಒಂದು ತಟ್ಟೆ ಮೇಲೆ ಹಾಕ್ಕೊಂಡು ಅದನ್ನು ಚೆನ್ನಾಗೆಲ್ಲ ಹರಡ್ಕೊತೀವಿ. ಹರಡ್ಬಿಟ್ಟು ಕೇಕ್ ಥರ ಕಟ್ ಮಾಡಿಕೊಂಡು ಎತ್ತಿಡ್ತೀವಿ, ಪೀಸ್ ಮಾಡಿಕೊಂಡು. ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಂಥರ ಬೇಗ ಏನಂತಾರೆ ಹಳಸೋದಿಲ್ಲ, ಮತ್ತು ಗಾಳಿಗೆ ಇಟ್ಟಿರ್ತೀವಲ್ವ, ಹಾಗಾಗಿ ಗಾಳಿ ಆಡಿಕೊಂಡು ತುಂಬ ಚೆನ್ನಾಗಿ ಕೂಡ ಇರುತ್ತೆ ಅದು. ನನ್ನ ತಮ್ಮ ಕೂಡ ಏನೋ ಹೇಳ್ತಿದ್ದಾನೆ, ಇಷ್ಟೊಂದು ಮಾಡಿಬಿಟ್ಟಿದ್ಯಲ್ಲಮ್ಮ ಅಂತ ಏನೋ ಮಾತಾಡ್ತಾಯಿದ್ವಿ. ಅವಳನ್ನೂ ಕೂಡ ಎತ್ಕೊಳ್ಳೋಕೆ ಹೋಗ್ತಿದ್ದಾನೆ, ಅವಳು ಕೂಡ ಹೋಗ್ತಾ ಇರಲಿಲ್ಲ. ಅವ್ರದ್ದೇ ಒಂದು ಖುಷಿ ಆಗೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು ನಮ್ಮ ಮನೆಯೊಳಗೆ. ಅಲ್ಲಿಂದ ಬಂದಮೇಲೆ ಅಮ್ಮಂಗೆ ತುಂಬ ಬೇಜಾರಾಯಿತು. ನಾನು ಅಮ್ಮನ ಮನೆಯಿಂದ ಬಂದು ಆದಮೇಲೆ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿರೋದು. ಅಲ್ಲಿಂದ ಬರಬೇಕಾದ್ರೆ ಅಮ್ಮಂಗೆ ತುಂಬ ಬೇಜಾರಾಗೋಯ್ತು ಅಂತಲೇ ಹೇಳ್ಬೋದು. ಹೆಣ್ಮಕ್ಳೇ ಅಷ್ಟಲ್ವಾ, ಎಷ್ಟು ಕ್ಲೋಸಾಗಿರಲಿ ಎಷ್ಟೇ ಇದ್ರಾಗಿದ್ರೂ ಕೂಡ ಹುಟ್ಟಿದ ಮನೆ ಬಿಟ್ಟು ಗಂಡನ ಮನೆಗೆ ಬರಲೇಬೇಕು. ಹೋಗೋದು ಒಂಥರ ಹಿಂಸೆ ಆದ್ರೂ ಕೂಡ ಬರೋದು ಒಂಥರ ತುಂಬ ಹಿಂಸೆ ಆಗ್ತಾ ಇರುತ್ತೆ ನಮಗೂ ಕೂಡ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಜವಾಬ್ದಾರಿಗಳು ನಮ್ಮನ್ನು ಕರೀತಾ ಇರ್ತವೆ ಬಾ ಅಂತ. ಎಲ್ಲ ಹೆಣ್ಮಕ್ಳು ಮನೆಯದೂ ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೇ ಕತೆ ಆಗೋಗ್ಬಿಟ್ಟಿರುತ್ತೆ. ಹಾಗೆ ನಮ್ಮದು ಕೂಡ ಈ ರೀತಿ ಎಲ್ಲ ನೀಟಾಗಿ ತೊಳಸ್ಕೊಂಡು ಕಲ್ಲಿನ ಮೇಲೆ, ಹಸೆ ಕಲ್ಲಿನ ಮೇಲೆ ಹಾಕ್ಕೊಳ್ಬೇಕು. ಅದನ್ನು ಸುಡ್ತಾ ಇರುತ್ತಲ್ವ, ಸ್ವಲ್ಪ ನೀರು ಕೈ ಮಾಡಿಕೊಂಡು ಈ ಥರ ಎಲ್ಲ ಮುದ್ದೆ ಸೇಮ್ ಮುದ್ದೆ ಮಾಡ್ದಂಗೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸುಡ್ತಾ ಇರುತ್ತಲ್ವ ಬಿಸಿ ಬಿಸಿದು ಅದು, ಹಾಗಾಗಿ ಸ್ವಲ್ಪ ಕೈ ಹತ್ತಬಾರ್ದು ಅಂತ ಹಾಕ್ಕೊಳ್ತೀವಿ. ಇಷ್ಟು ದಪ್ಪ ಉಂಡೆ ಮಾಡ್ಕೊಳ್ತೀವಿ ನಾವು. ಹಾಗೆ ತಿನ್ನೋರು ಕೂಡ ಹಾಗೆ ತಪ್ಪಲೆಲ್ಲೇ ಇರ್ತೈತೆ, ಹಾಗೆ ಕೂಡ ಹೋಗಿ ಬಂದು ತಿನ್ಕೊಳ್ಬೋದು. ನಾವು ಸ್ವಲ್ಪ ಯುನೀಕಾಗಿ ಚೆನ್ನಾಗಿರಲಿ ಅಂತ ಈ ರೀತಿ ತಪ್ಪಲೆ ಮೇಲೆ ಅಂತ ತಟ್ಟೆ ಮೇಲೆ ಹಾಕ್ಕೊಂಡ್ಬಿಟ್ಟು ಅದನ್ನೆಲ್ಲ ಕೈಯಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತೀವಿ. ತಟ್ಟೆ ತುಂಬ ಅಂಟ್ಕೊಂಡು ಅದನ್ನು ಚೆನ್ನಾಗಿ ಒಂದು ಚಾಕು ಇದ್ದರೆ ಚಾಕುಲಿ ಅಥವಾ ಸ್ಪೂನಲ್ಲಿ, ಸ್ಪೂನ್ ಇದ್ದರೆ ಸ್ಪೂನಲ್ಲೆಲ್ಲ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಗಾಳೀಲಿ ಇಡ್ತೀವಲ್ವ, ಚೆನ್ನಾಗಿರುತ್ತೆ. ನಾನು ಬೇರೆ ಜಾಸ್ತಿನೇ ನೀರು ಹಾಕ್ಕೊಳ್ತಾ ಇದ್ದೀನಿ, ಕೈ ಬೇರೆ ನನಗೆ ಸುಡ್ತಾ ಇತ್ತು. ಆಗಾಗ ಅಮ್ಮ ಕೂಡ ಅಂತಾಯಿದ್ರು ಜಾಸ್ತಿ ನೀರು ಹಾಕ್ಕೊಳ್ಬೇಡ ಅಂತ. ಸ್ವಲ್ಪ ನಾನು ಜಾಸ್ತಿ ನೀರು ಯಾಕಂದರೆ ನಮ್ಮ ಕೈ ಅಷ್ಟೊಂದೆಲ್ಲ ಪಳಗಿಲ್ಲ ಅಲ್ವಾ ಬಿಸಿಲಿ, ಅವ್ರ ಕೈ ಆದರೆ ಚೆನ್ನಾಗಿ ಪಳಗಿರುತ್ತೆ, ಹತ್ತೋದಿಲ್ಲ. ನಮ್ಮ ಕೈ ಸ್ವಲ್ಪ ಸುಡ್ತಾ ಇರುತ್ತೆ ಮೆದು ಇರೋದ್ರಿಂದ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ತಾ ಇದ್ದೆ. ಅಮ್ಮ ಕೂಡ ಬೈತಾಯಿದ್ರು, ಜಾಸ್ತಿ ಹಾಕ್ಕೊಳ್ಬೇಡ ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಾಗಿ ಹೋಗ್ಬಿಡುತ್ತೆ ಅಂತ, ಸೈಡೆಲ್ಲ ಹೊಡ್ಕೋಬಾರ್ದು, ಚೆನ್ನಾಗಿ ಮಾಡು ಅಂತ ಹೇಳ್ತಾಯಿದ್ರು. ಅವ್ರು ಹೆಂಗೇನೆ ಯಾವ್ದು ಮಾಡಿದ್ರು ಚೆನ್ನಾಗಿ ಅದರಲ್ಲಿ ಇಷ್ಟೇ ಮಾಡಲಿ ಆಗಲಿ ಅಷ್ಟು ಮಾಡಿದ್ರು ಅಷ್ಟೇ, ಅದು ನೀಟಾಗಿರಬೇಕು ಕೆಲಸ ಅಂತ ಆ ಥರ ಮಾಡು ಅಂತ ಹೇಳ್ತಾಯಿತ್ತು. ಇಷ್ಟು ಮಾಡೋಷ್ಟೊತ್ತಿಗೆ ನನಗೆ ಕೈಯೆಲ್ಲ ನಿಜ ಜಾಸ್ತಿನೇ ಸುಟ್ಟೋಯ್ತು ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಕುಯ್ಕೊಳ್ಬೇಕು. ಒಂದೊಂದು ಕಡೆ ಒಂದೊಂದು ಶೇಪಲ್ಲಿ ಕುಯ್ಕೊಳ್ತಾರೆ, ಚೆನ್ನಾಗಿ ಕೂಡ ಕುಯ್ಕೊಳ್ತಾರೆ. ನಮಗೆ ಈಸಿ ಆಗೋದಿದೆ ಅಲ್ವಾ, ಈ ಥರ ನೀಟಾಗಿ ಕುಯ್ಕೊಂಡ್ಬಿಟ್ಟು ಕೇಕ್ನ ಸೇಮ್ ಹೇಗೆ ಕೇಕ್ ಕಟ್ ಮಾಡ್ತೀವೋ ಅದೇ ರೀತಿ ಕಟ್ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಅದನ್ನು ಕೆಳಗಿಂದ ಸ್ವಲ್ಪ ಎತ್ಕೊಂಡ್ರೆ ಅದು ಬರುತ್ತೆ. ಆ ಥರ ಪೀಸ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಒಂದು ದೊಡ್ಡ ಪ್ಲೇಟಲ್ಲಿ ಎತ್ತಿಟ್ಕೊಂಡ್ರೆ ಹಾಗೆ ಹೋಗ್ಬಿಡುತ್ತೆ. ಚೆನ್ನಾಗಿತ್ತು ಅಂತಂದರೆ ಅಷ್ಟೊಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತೆ ತಿನ್ನಬೇಕು. ನಾನು ಜಾಸ್ತಿ ಕೂಡ ತಿನ್ನೋದಕ್ಕಾಗಲಿಲ್ಲ, ಯಾಕಂದರೆ ಎಳವಾಗೋಗ್ಬಿಡುತ್ತೆ. ಎಳವು ಗಂಜಿ ಗೆಣ್ಣು ಹಾಲು ಬಂದು ಎಳುವಂತೆ, ಹಾಗಾಗಿ ಸ್ವಲ್ಪ ಎಳವಾಗೋಗ್ಬಿಡುತ್ತೆ ಮಗುಗೆ. ಈಗಲೇ ಬೇರೆ ಕೋಲ್ಡಾಗಿತ್ತಲ್ವ, ಬೇಡ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸ್ವಲ್ಪ ನಾನು ಕೂಡ ಕಮ್ಮಿನೇ ತಿಂದೆ. ಹಾಗಾಗಿ ಇನ್ನೊಂದ್ಸಲ ಮಾಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಖಂಡಿತವಾಗ್ಲೂ ಇನ್ನೊಂದ್ಸಲ ನಮ್ಮ ಮನೇಲಿ ನಾನು ಮಾಡ್ತೀನಿ ಇಲ್ಲಿ.
ಮಾಡಿದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟೇ ಇವತ್ತಿನ ಒಂದು ವಿಡಿಯೋ, ಗಿಣ್ಣಿನ ಸ್ಪೆಷಲ್ಲು ನಮ್ಮನೆದು. ಪ್ಲೀಸ್ ಎಲ್ಲ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು, ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಬೆಲ್ ಬಟನ್ನ ಮರಿದೇ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮನೇಲೂ ಇದೇ ಥರ ಗಿಣ್ಣ ಮಾಡ್ತೀರಾ ಅಂತ ಯಾರಾದರೂ ನೋಡೋರಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೂ ಕೂಡ ನೋಡಿ ಖುಷಿಯಾಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಾನು ನಿಮ್ಮ ಪ್ರೀತಿಯ ಅನಿತಾ. ಬಾಯ್.